Hi, welcome back to my YouTube channel. ಯಾವ ಥರ ಸಡಗರ ಸಂಭ್ರಮ ಜೋರಾಗಿತ್ತು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅಂದರೆ, ಈ ಸಲ ವೆರೈ ವೆರೈಟಿಯಾಗಿ ಮಾಡಿದರು. ಯಾಕೆಂದರೆ ಯಾವ ರಾಸುಗಳು ಫಸ್ಟು ಕಿಚಾಯಿಸ್ತೋ ಆ ರಾಸುಗಳಿಗೆ ಬಹುಮಾನ ಮತ್ತು ಬಹುಮಾನನೂ ಸಹ ಇಟ್ಟಿದ್ದರು. ಚೆನ್ನಾಗಿತ್ತು. ಚೆನ್ನಾಗಿ ಅಲಂಕಾರ ಮಾಡಿ ಎಲ್ಲ ಫ್ರೆಂಡ್ಸ್ ಜೊತೆ ಚೆನ್ನಾಗಿದ್ದು ಚೆನ್ನಾಗಿ ಕಿಚಾಯಿಸಿದ್ ನೋಡಿ ಎಂಜಾಯ್ ಮಾಡಿದ್ವಿ. ಯಾವ ರೀತಿ ಕಿಚಾಯಿಸಿದ್ವಿ, ಯಾವ ರೀತಿ ಎಂಜಾಯ್ ಮಾಡಿದ್ವಿ ನೋಡೋಣ ಬನ್ನಿ.
ಹಲೋ ಸಚಿನ್ ಚಂದನ್ ನಮ್ಮ ಅತ್ಯುತ್ತಮ ಬಲೂನನ್ನು ಕಟ್ಟಿಕೊಂಡು ಬರ್ತಿದ್ದಾರೆ ನರ್ಸರ ಪುಟ್ಟ ಸ್ವಾಮಿಯ ಮಕ್ಕಳು ಚಂದನ್ ಸಚಿನ್ ಚಂದನ್ ಎತ್ತುಗಳ ಮೇಲೆ ಶಶಾಂಕ್ ಅಂಡ್ ಚಂದು. ಅತ್ಯುತ್ತಮ ಬಲೂನ್ ಸ್ಪರ್ಧೆಯಲ್ಲಿ ಫಸ್ಟ್ ಪ್ರೈಸ್ ಪಡೆಯುವ ಮುಖಾಂತರ ಈ ಎರಡು ಎತ್ತುಗಳನ್ನು ಹೈಟಾಗಿ ಬಲೂನ್ಗಳನ್ನು ಕಟ್ಟಿಕೊಂಡು ವೇದಿಕೆ ಮೇಲೆ ಇದ್ದಾರೆ. ಈ ಮುಖಾಂತರ ನಾವು ಹೇಳುತ್ತಿದ್ದು ಎಂದರೆ ಫಸ್ಟ್ನೇ ಪ್ರೈಸ್ ಎರಡು ಎಂಬುದು ಸಹ ನಿಮಗಾಗಿ. ಏ ಭಾಸ್ಕರ್, ಟ್ರ್ಯಾಕ್ಟರ್ ಇಂದ್ರ ತಗೋ ಯಾಕೋ.
ಕಾರ್ಯಕ್ರಮದಲ್ಲಿ ಮೊದಲ ಹಾಗೂ ದ್ವಿತೀಯ ಸ್ಥಾನ ಪಡೆದ ರಾಸುಗಳಿಗೆ ಸೂಕ್ತ ಬಹುಮಾನವನ್ನು ನೀಡಲಾಗುವುದು. ಶ್ರೀ ಬಸವೇಶ್ವರ ದೇವಸ್ಥಾನದ ಕಡೆಯಿಂದ ಬಂದಂತ ಮೊದಲ ಮತ್ತು ಎರಡನೇ ಎತ್ತುಗೆ.
ಸಿಪಾಯಿ that is Cheluva Praveen ಎರಡು ಎತ್ತಿನ ಗಾಡಿ ಹತ್ರ ಹೋಗುತ್ತಾ ಒಳ್ಳೆ ಸ್ಪರ್ಧೆಯನ್ನು ಮಾಡುತ್ತಿದ್ದಾರೆ. ಫಸ್ಟ್ ಪ್ರೈಸ್ ಅವರಿಗೆ ಬರಲಿ ಎಂದು ಒಂದೊಂದು ಎಲೆ ದೋಷಗಳು ಅವರ ಪಾಲಿಗೆ ಆಗುತ್ತದೆ. Check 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 one two three. Hello hello, ಕಿತ್ತಾಬಿಡಿ ಕಿತ್ತಾಬಿಡಿ, ನಿಧಾನಗತಿ ನೋಡೋದಕ್ಕಿಂತ ಅಕ್ಷರ ಜಾಸ್ತಿ ಜನ ಆದ್ರೆ ಎತ್ತಿನ ನಿಧಾನಗತಿ ಸೈಡು. ಅತಿ ವೇಗದಲ್ಲಿ ಬರುವಂತಹ ಎತ್ತುವಾಗ ನಸರ್ ಶೇಖರ್ ಹೊಡ್ಕೊಬತ್ತವ್ರೆ. ಅತಿ ವೇಗದಲ್ಲಿ ಬರ್ತಿದ್ದಾರೆ. ಕಾರಣರು ನಸರ್ ಶೇಖರ್ ಹೊಡೆಯುವ ಎಲ್ಲ ಲಕ್ಷಣಗಳಿದೆ. ಹಾಗೂ ನಸರ್ ಶೇಖರ್ ಅವರು ಗೆದ್ದಿದ್ದಾರೆ ಮೊದಲ ಬಹುಮಾನ. ಶೇಖರ್ ಇಲ್ಲ ಇರಬೇಕು. ಎರಡನೇ ಅವರಿಂದ ಎರಡನೇ ಬಹುಮಾನ ಏಳು ಗೆದ್ದಿದ್ದಾರೆ.
ಮೂರನೇ ಬಹುಮಾನ ನಮ್ಮ ಬಸ ಬಸವವಾದಂತಹ ಕೆಳಗಡೆ ಬಸವೇಶ್ವರ ದೇವಸ್ಥಾನದ ಬಸವವಾದಂತದ್ದು ಮೂರನೇ ಬಹುಮಾನ. ಬೆಂಕಿ ಮನೆಯವ್ರ ಕಡೆಯಿಂದ ಮೂರನೇ ಬಹುಮಾನ. ಸುಳ್ಳು ಸುಳ್ಳು, ಮೂರನೇ ಬಹುಮಾನ ಇಲ್ಲ. ಮಾಲಿಂಗವ್ರು ಎಟ್ಕೊಬಿಟ್ಟಿದ್ದಾರೆ ನೋಡ. ಓ ಮಾಲಿಂಗವ್ರು ದನ ನೆಚ್ಚರು, ಅವ್ರ ಸೈಡ್ ಬಂದ್ಬಿಟ್ರು. ಬೆಂಕಿ ಅಭಾವ. ಓ ನಮ್ ಕೊಟ್ಟಿ ಕೆಂಚ ಕೆಂಚ ಕೊಟ್ಟಿ ಕೆಂಚ ಬರ್ತಾರೆ. ಕೊಟ್ಟಿ ಕೆಂಚ ಕೆಂಚ ಪ್ಯಾಂಟು ಪ್ಯಾಂಟು ಕೆಂಚ ಪ್ಯಾಂಟ್ ಅಂತ ಮ್ಯಾಕೆ. ಓ ಹೋಟ್ಲು ಪಾಪವರು ಬರ್ತಾ ಇದ್ದಾರೆ, ನಿಧಾನಗತಿಯಲ್ಲಿ ಬರ್ತಿದ್ದಾರೆ. ಹಾ ನೆಗೆಸ್ಬಿಡು ನೆಗೆಸ್ಬಿಟ್ರು. ಅವರು ಬಸವೇಶ್ವರ ದೇವಸ್ಥಾನ ಸುತ್ತು ಮುಗಿದಿದೆ. ಈಗ ಉಮಾಮಹೇಶ್ವರಿ ಶ್ರೀ ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಕಡೆಯಿಂದ ಬರುವಂತಹ ಮೊದಲು ಮತ್ತು ಎರಡನೇ ರಾಸುಗಳಿಗೆ ಬಹುಮಾನ. ಬೆಂಕಿ ಮನವರಿಂದ ಮೂರನೇ ಬಹುಮಾನ ಐನೂರ ಒಂದು ರೂಪಾಯಿ.
ಹತ್ತಿರ ಎಲ್ಲನ್ನು ಹತ್ತಿದ್ದಾರೆ.
ಕೆಲವೇ ಕ್ಷಣಗಳಲ್ಲಿ ಉಮಾಮಹೇಶ್ವರಿ ದೇವಸ್ಥಾನ ಕಡೆಯಿಂದ ಬಂದಂತ ರಾಸುಗಳಿಗೆ ಬಹುಮಾನ.
ಊರೊಳ ರಂಗ ಮೇಲೆ ನಿಂತಿರುವಂತ ಮಹಿಳೆಯರೇ ಮತ್ತು ಹುಡುಗರೇ, ಸೇರ್ಬೇಕಲ್ಲ, ಬಿದ್ದಿದ್ದು ಏನ್ ಮಾಡ್ತೀರಾ?
ಶ್ರೀ ಬಸವೇಶ್ವರ ದೇವಸ್ಥಾನ ಸುತ್ತು ಮುಗಿದಿದೆ. ಈಗ ಉಮಾಮಹೇಶ್ವರಿ ದೇವಸ್ಥಾನದ ಸುತ್ತು ಪ್ರಾರಂಭವಾಗಿದೆ. ಕಾದ್ ನೋಡುವ, ವೇಟಿಂಗ್. ಯಾರು ಫಸ್ಟ್ ಹೊಡಿತಾರೆ ಸೆಕೆಂಡ್.
ಕೊಳ್ಳ ಹುಷಾರು. ರಮೇಶ್ ನೀವು ಹೋಗು.
ರಾವಣಿ ದರ್ಶನ್, ರಾವಣಿ ಸುಬ್ಬ, ಪ್ರೈಸ್ ಇಲ್ಲ ನಿನ್ಗೆ, ನಿಧಾನ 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 ನಿಧಾನ. ತಳಗವನಿ ಪಂಟ್ರು, ಇವರೆಲ್ಲ ಪಂಟ್ರು. ನಾನು ಏನ್ ಭಕ್ತ ನಿಧಾನಕ್ಕೆ ರಾಘವ. ಏ ನಮ್ ಚಂದು, ನಮ್ ಜಾಮೀನು ಬಂದಿಲ್ಲ ಮಂಗಳೂರು.
ಆಯ್ತು, ಮುಗೀತು ಅಷ್ಟೇ. ಕರಗ ಅಷ್ಟೇ.
ತುಂಬ ಚೆನ್ನಾಗಿ ರಾಸುಗಳಿಗೆಲ್ಲ ಕೇಕ್ ತಂದು ಕಟ್ ಮಾಡಿ ಪಟಾಕಿ ಹೊಡೆದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು. ಮತ್ತು ರಾಸು ಯಾವ ಫಸ್ಟು ಕಿಚ್ಚಾಯಿಸಿದ ರಾಸುಗಳಿಗೆ ಪ್ರೈಸ್ ಮನಿ ಕೊಟ್ಟು ತುಂಬ ಎಂಜಾಯ್ಮೆಂಟ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಇದೇ ರೀತಿ ನಮ್ಮ ವೀಡಿಯೋಗಳು ನೋಡ್ತಾಯಿದ್ರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.